ಮಾಡ್ಬೇಕು. ಎಲ್ಲರಿಗೂ ಇವತ್ತೇನಾಗಿದೆ ಅಂದ್ರೆ, ಮೊದಲೆಲ್ಲ ದೊಡ್ಡ ದೊಡ್ಡ ಥಿಯೇಟರ್ ಅಲ್ಲಿ ಪಿಕ್ಚರ್ ನೋಡ್ತಾ ಇದ್ರು. ಇವಾಗೆಲ್ಲ ಏನಾಗಿದೆ, ಚಿಕ್ಕ ಚಿಕ್ಕ ಥಿಯೇಟರ್ ಅಲ್ಲಿ ಪಿಕ್ಚರ್ ನೋಡ್ತಾ ಇದ್ದಾರೆ. ಆಮೇಲೆ ಇವಾಗ ಟಿವಿ ಬಂತು. ಟಿವಿ ಬಂದ್ಮೇಲೆ ಅದು ಹೋಗಿ ಇವಾಗ ಏನಾಗಿದೆ, ಕೈಯಲ್ಲಿ ಮೊಬೈಲ್. ಇದು ಕಣ್ಣಿನ ಮೇಲೆ ತುಂಬಾ ದುಷ್ಪರಿಣಾಮ ಬೀರ್ತಾ ಇದೆ. ಅದಕ್ಕೆ ನೀವೇನ್ ಮಾಡ್ಬೇಕಂದ್ರೆ, ಇದಕ್ಕೆ ಇದು I cup, ಇದಕ್ಕೆ ಫುಲ್ಲು ನೀರು ತುಂಬಿಸ್ಕೋಬೇಕು, ತಣ್ಣೀರು. ನಿಧಾನದಲ್ಲಿ ಹಿಂಗ್ ಬಗ್ಗಿ ಲಾಕ್ ಮಾಡ್ಕೋಬೇಕು, ಫುಲ್ಲು ಮುಚ್ಚಬೇಕು, ತೆಗಿಬೇಕು, ಮುಚ್ಚಬೇಕು, ತೆಗಿಬೇಕು. 10 ಸಾರಿ ಕ್ಲಾಕ್ ವಾಯ್ಸ್, 10 ಸಾರಿ ಆಂಟಿ ಕ್ಲಾಕ್ ವಾಯ್ಸ್, 10 ಸಾರಿ ಮಾಡಿಬಿಟ್ಟು ಈ ನೀರನ್ನು ಚೆಲ್ಬಿಡ್ಬೇಕು. ಕಣ್ಣನ್ನೇನು ಉಜ್ಕೊಳಕ್ ಹೋಗ್ಬಾರ್ದು. ಆಮೇಲೆ ಎಡಗಣ್ಣಿಗೆ ಮಾಡುವಾಗ ಎಡಗೈಲಿ ಹಿಡ್ಕೋಬೇಕು, ಬಲಗಣ್ಣಿಗೆ ಮಾಡುವಾಗ ಬಲಗೈಲಿ ಹಿಡ್ಕೋಬೇಕು. ನೀರು ಫುಲ್ ಹಾಕೊಳ್ಬೇಕು. ಹಿಂಗ್ ಬಗ್ಗಿ ಕಣ್ಣನ್ನ ಫಿಕ್ಸ್ ಮಾಡ್ಬೇಕು. ಮುಚ್ಚಬೇಕು, ತೆಗಿಬೇಕು, ಮುಚ್ಚಬೇಕು, ತೆಗಿಬೇಕು 10 ಸಾರಿ. ಕ್ಲಾಕ್ ವಾಯ್ಸ್ 10 ಸಾರಿ, ಆಂಟಿ ಕ್ಲಾಕ್ ವಾಯ್ಸ್ 10 ಸಾರಿ ತಿರುಗಿಸ್ಬೇಕು. ತಿರುಗಿಸಿದ ಮೇಲೆ ನೀರನ್ನ ಚೆಲ್ಲಿ ಬಿಡ್ಬೇಕು. ಈಗ ನನಗೆ ನಿಮ್ಮ ಬಟ್ಟೆ ಎಲ್ಲ ಹೊಸ ಬಟ್ಟೆ ತರ ಕಾಣ್ತಾ ಇದೆ. ಇದು ದಿನಕ್ಕೆ ಒಂದು 10 ಸಾರಿ ಆದ್ರೂ ಮಾಡ್ಬೇಕು. ಜಾಸ್ತಿ ಯಾರು ಕಂಪ್ಯೂಟರ್ ಮುಂದೆ ಕೂತಿರ್ತೀರಿ, ಮೊಬೈಲ್ ಜಾಸ್ತಿ ಯಾರು ನೋಡ್ತೀರಿ, ಆಮೇಲೆ ಬೆಳಕಲ್ಲಿ ಜಾಸ್ತಿ ಯಾರು ಕೆಲಸ ಮಾಡ್ತೀರಿ, ಧೂಳಲ್ಲಿ ಯಾರು ಜಾಸ್ತಿ ಕೆಲಸ ಮಾಡ್ತೀರಿ, ಆಮೇಲೆ ಟೂ ವೀಲ್ ರೈಡ್ ಮಾಡೋರು ಯಾರು, ಆಮೇಲೆ ಡೋರ್ ಪಕ್ಕದಲ್ಲಿ ಕೂತ್ಕೊಂಡು ಪ್ರಯಾಣ ಮಾಡೋರು, ಇವ್ರಿಗೆಲ್ಲರಿಗೂ ಕಣ್ಣಿನ ಸಮಸ್ಯೆ ಬರ್ತದೆ. ಅದೇ ವಾಸನ ಐಕ್ ಯಾರಿಗೂ ಹೋಗ್ಬಿಟ್ಟು ಫ್ರೀ ಚೆಕಪ್ಗೆ ಹೋದಾಗ ಕ್ಯಾರೆಟ್ ತಿನ್ನು, ಬೀಟ್ರೂಟ್ ತಿನ್ನು, ನೀನು ಒಂದೆಲಗ ಸೊಪ್ಪು ತಿನ್ನು, ನುಗ್ಗೆ ಸೊಪ್ಪು ತಿನ್ನು, I cup ಮಾಡು ಅಂತ ಹೇಳಲ್ಲ ಅವರು. 7ನೇ ನಂಬರ್ದು ಹಾಕು, 6ನೇ ನಂಬರ್ದು ಹಾಕು, 5ನೇ ನಂಬರ್ದು ಹಾಕು ಅಂತೇಳಿ ಕನ್ನಡಕ ಮಾರಕ್ಕೆ ಕೂತಿರೋದವರು ಕನ್ನಡಕ ಮಾರ್ತಾರವರು. ನಮ್ಮಂಥ ದಡ್ರೆ ಇದನ್ನೆಲ್ಲ ಮಾಡು ಅಂತ ಹೇಳೋದು. ಯಾಕೆಂದ್ರೆ ನಮ್ಗೆ ನಿಮ್ಮ ಮೇಲೆ ತುಂಬಾ ಪ್ರೀತಿ ಜಾಸ್ತಿ. ಯಾಕೆಂದ್ರೆ ನೀವು ಯಾರು ಆಸ್ಪತ್ರೆಗೆ ಹೋಗ್ಬಾರ್ದು ಅಂತ ನಮ್ದು ಆಸೆ. ಇದನ್ನ ನೀವು ದಿನಕ್ಕೆ 5 ಸರಿ, 6 ಸರಿ, 7 ಸರಿ ಯಾವಾಗ ಬೇಕಾದ್ರೂ ಮಾಡ್ಬೋದು ಇದನ್ನ. ಆಮೇಲೆ ಕಣ್ಣನ್ನ ಸ್ವಲ್ಪ ನಿಧಾನದಲ್ಲಿ, ಅರ್ಜೆಂಟ್ ಇದೆ ಬಟ್ಟೆಲಿ ಸೀಟ್ಕೊಳ್ಳೋದಿಲ್ಲ, ಹಂಗೆ ಬಿಟ್ಬಿಟ್ರೆ ಏನು ತೊಂದರೆ ಏನಿಲ್ಲ. ಕಣ್ಣಿಗೆ ಏನಾದ್ರು ಬಿದ್ರೆ, ಕಣ್ಣು ರೆಡ್ಡಿಶ್ ಇದ್ರೆ, ಇಚ್ಚಿಂಗ್ ಇದ್ರೆ, ಬರ್ನಿಂಗ್ ಇದ್ರೆ ತುಂಬಾ ಒಳ್ಳೇದು I cup. Last one ಇದೀವಿ, ಕೆಲವರು ಮಾಡಿಸ್ಕೊಂಡಿದೀವಿ. ಅವನೇನ್ ಮಾಡ್ತಾರೆ ಅಂದ್ರೆ, ಆಪರೇಷನ್ ಮಾಡಕ್ಕೆ ಒಂದ್ ದಿನಕ್ಕೆ ಮೊದಲು ಆಯಾಮ ಬಂದು ರಾತ್ರಿ ಏನು ತಿನ್ಬೇಡ, ಬೆಳಿಗ್ಗೆ ಬಂದು ಆ ಅಮ್ಮ ಉಪ್ಪು ನೀರು ಹಾಕೊಂಡ್ ಬಂದು ಸೋಪ್ ನೀರು ಹಾಕೊಂಡ್ ಬಂದು ಆ ಕಡೆ ತಿರುಗು ಅಂತ ಹೇಳಿ ತಿರುಗಿಸ್ಬಿಟ್ಟು ಎನಿಮಾ ಹಾಕ್ಬಿಟ್ಟು ಮಾಡಿಸ್ಬಿಡ್ತಾರೆ. ನಾವು ಅರ್ಧ ಗಂಟೆ ಕಾಯ್ಬೇಕಾ? ಬೇಡ, ಕಾಯೋದು ಬೇಡ. ನಮ್ಗೆ ನಾವು ಸೆಲ್ಫ್ ಎನಿಮಾ ಮಾಡ್ಕೊಳ್ಬೋದು. ಹೇಗ್ ಮಾಡ್ಕೊಳ್ಬೋದು ಅಂದ್ರೆ, ನೀವೆಲ್ಲ ಏನ್ ತಿಳ್ಕೊಂಡಿದ್ದೀರಾ ಅಂದ್ರೆ, ನಾವು ಇವತ್ತು ನೆನ್ನೆ ಏನ್ ತಿಂದೋ ಅದೆಲ್ಲ ಇವತ್ತು ನಮ್ಮ ಕಲ್ಮಶದಲ್ಲಿ ಹೊಂಟೋಯ್ತು ಅಂತ ತಿಳ್ಕೊಳ್ತೀರಿ. ಮನುಷ್ಯನ ನಿಜವಾದ ಆರೋಗ್ಯದ ಗುಟ್ಟು ತಿಳ್ಕೊಳ್ಳಿ. ನಿಮ್ಮನ್ನ ನೀವೇ ಟೆಸ್ಟ್ ಮಾಡ್ಕೊಳ್ಳಿ, ಯಾವ್ದೋ ಲ್ಯಾಬ್ ಹೇಳೋದಲ್ಲ ನಿಮ್ಮ ರಿಪೋರ್ಟ್ನ. ಬೆಳಿಗ್ಗೆ ಹಾಸಿಗೆಯಿಂದ ಎದ್ದ ತಕ್ಷಣ ಯಾರು ಟಾಯ್ಲೆಟ್ಗೆ ಹೋಗ್ತಾರೋ ಅವ್ರು ಹೆಲ್ದಿ ಆಗಿದ್ದಾರೆ ಅಂತ ಅರ್ಥ.
ಹುಬ್ಳಿ ಧಾರವಾಡ ಕಡೆ ಹೇಳ್ತಾರೆ, ಮಲಗಿದ ತಕ್ಷಣ ನಿದ್ದೆ, ಎದ್ದ ತಕ್ಷಣ ಲದ್ದೆ, ಬರೋಬರಿ ಆದ್ರೆ ನೀ ಗೆದ್ದೆ ಅಂತ. ಮಲಗಿದ ತಕ್ಷಣ ನಿದ್ದೆ ಬರಬೇಕು, ಎದ್ದಿದ ತಕ್ಷಣ ಟಾಯ್ಲೆಟ್ಗೆ ಅರ್ಜೆಂಟ್ ಆಗ್ಬೇಕು, ಅವಾಗ ನೀವು ಗೆದ್ರಿ ಅಂತ. ಇನ್ನು ಕೆಲವ್ರು ಹೇಳ್ತಾರೆ ನಮ್ಗೆ ಆಗ್ತದೆ, ಒಂದು ಕಾಫಿ ಕುಡಿದ ಮೇಲೆ ಆಗ್ತದೆ ಅಂತಾರೆ. ಇನ್ನು ಕೆಲವ್ರು ಹೇಳ್ತಾರೆ ನಮ್ದು ಬ್ರೇಕ್ಫಾಸ್ಟ್ ಮಾಡಿ ಆದ್ಮೇಲೆ ಆಗ್ತದೆ. ಇನ್ನು ಕೆಲವರು ಸ್ವಲ್ಪ ಸ್ಟ್ಯಾಂಡರ್ಡ್ ಆಗಿರೋರು ಹೇಳ್ತಾರೆ, ನಮ್ಗೆ ಅದೆಲ್ಲ ಏನ್ ಸಮಸ್ಯೆ ಇಲ್ಲ, ದಿನ ಏನಿಲ್ಲ, 2 ದಿನಕ್ಕೊಂದ್ಸಲ. ಈ ಬೇಕರಿ ವ್ಯಾಪಾರ ಮಾಡೋರು ನಮ್ಮಲ್ಲಿ ಒಬ್ರು ಯೋಗ ಬರ್ತಿದ್ರು, ಅವ್ರು ಹೇಳ್ತಿದ್ರು, ಗುರುಗಳೇ ನಮ್ಗೇನಿಲ್ಲ 8 ದಿನಕ್ಕೊಂದ್ಸಲ ಅಂದ್ರೆ ಅದೆಲ್ಲ ಅವರು ಏನೋ ಒಂದು ಪ್ರತಿಷ್ಠೆ ಅಂತ ತಗೊಂಡಿದ್ದಾರೆ. ಅಲ್ಲ, ಸರಿಯಾಗಿ ಆರೋಗ್ಯವಾಗಿ ಚೆನ್ನಾಗಿರೋರಿಗೆ ದಿನ 2 ಸಲ ನಾವು ಟಾಯ್ಲೆಟ್ ಹೋಗ್ಲೇಬೇಕು. ಮನೇನ ಎಷ್ಟು ಕಲ್ಮಶನ ತೆಗಿತೀವಿ ಅಷ್ಟು ಒಳ್ಳೇದು. ಅದರಲ್ಲೂ ಬೆಳಿಗ್ಗೆ ಎದ್ದ ತಕ್ಷಣ ಕರದರ್ಶನ ಮಾಡದೇ ಇದ್ರೂ ಪರವಾಗಿಲ್ಲ, ಮಲದರ್ಶನ ಮಾಡುವಂತ. ಕರಗ್ರೇ ವಸಂತೆ ಲಕ್ಷ್ಮಿ ಕರಮಧ್ಯೆ ಸರಸ್ವತಿ ಅಂತೆಲ್ಲ ಶ್ಲೋಕ ಹೇಳ್ತಿರಲ್ಲ, ಅದು ಮಾಡದೇ ಇದ್ರೂ ಪರವಾಗಿಲ್ಲ, ಯಾಕಂದ್ರೆ ಮಲದರ್ಶನ ಮಾಡು. ಮನುಷ್ಯನ ಮೂಲ ಕಾಯಿಲೆಗಳಿಗೆ ಮೂಲ ಕಾರಣ ಮಲಬದ್ಧತೆ, ಕಾನ್ಸ್ಟಿಪೇಷನ್. ನಾನು ಮೊನ್ನೆ ಎಲ್ಲೋ ನೋಡ್ತಾ ಇದ್ದೆ, ಅವ್ನು ಯಾವ ಮೂಲವ್ಯಾಧಿ ಅಂತ ಎಲ್ಲೋ ಬೋರ್ಡ್ ಹಾಕೊಂಡಿದ್ದ. ಮೊನ್ನೆ ಕೋಲಾರದ ಹೋದಾಗ ವಿಶ್ವ ಮೂಲವ್ಯಾಧಿ ಕ್ಲಿನಿಕ್ ಅಂತ ಹೆಸರಾಗಿದೆ. ವಿಶ್ವ BP, sugar, liver, gastric. ಮೊದಲು ಬರೋ ಕಾಯಿಲೆಗಳಲ್ಲಿ BP ಮೊದಲು ಬರ್ತದೆ. ಮೊದಲು BP ಬಂತು ಅಂದ್ರೆ ಹಾರ್ಟ್ ವೀಕ್ ಆಗ್ತದೆ, ಲಿವರ್ ಡ್ಯಾಮೇಜ್ ಆಗಿ ಶುರು ಆಗ್ತದೆ. ಅದೇ ನಿಮಗೆ ಗ್ಯಾಸ್ಟ್ರಿಕ್ ಬಂತು ಅಂದ್ರೆ ಅಲ್ಸರ್ ಬರ್ತದೆ, ಪೆಪ್ಟಿಕ್ ಅಲ್ಸರ್ ಬರ್ತದೆ. ಮಲಬದ್ಧತೆ ಬಂದ್ರೆ ಎಲ್ಲಾ ಕಾಯಿಲೆಗಳಿಗೆ ಮದರ್ ತಾಯಿ ಯಾರು? ಮಲಬದ್ಧತೆ, ಕಾನ್ಸ್ಟಿಪೇಷನ್. ಮಲಬದ್ಧತೆ ಕಾಯಿಲೆವನ್ನ ನಾವು ನಿಯಂತ್ರಣ ಮಾಡ್ಕೊಂಡ್ಬಿಟ್ರೆ ನಮ್ಮ ಆರೋಗ್ಯ ಪೂರ್ತಿ ಸರಿ ಆಗ್ತದೆ. ಅದಕ್ಕೆ ನಾವು ತಿಳ್ಕೊಂಡಾಗೆ, ನೀವು ತಿಳ್ಕೊಂಡಾಗೆ, ನಾವು ನೆನ್ನೆ ತಿಂದು ಇವತ್ತು ಹೊಟ್ಟೆ ಹೊಂಟೋಯ್ತು, ಫ್ರೆಶ್ ಆಯ್ತು ಅಂತ ಹೇಳ್ತೀವಿ. ಫ್ರೆಶ್ ಆಗಿಲ್ಲ, ನಮ್ಮ ಹೊಟ್ಟೆ ಯಾವತ್ತೂ ಫ್ರೆಶ್ ಆಗಿರಲ್ಲ. ಅದಕ್ಕೆ ಒಬ್ಬ ಅಮೆರಿಕದಲ್ಲಿ ಶ್ರೇಷ್ಠ ವೈದ್ಯ ಹೇಳ್ತಾನೆ, ನನ್ನ ಸೇವಾ ಅವಧಿಯಲ್ಲಿ 25,000ಕ್ಕೂ ಹೆಚ್ಚು ಆಪರೇಷನ್ಗಳನ್ನ ಮಾಡಿದ್ದೀನಿ, 1 ಲಕ್ಷಕ್ಕೂ ಹೆಚ್ಚು ಹೊಟ್ಟೆಯನ್ನ ಸಮೀಪದಿಂದ ಗಮನಿಸಿದ್ದೀನಿ. 6% ಜನರದ್ದು ಮಾತ್ರ ಕರಳು ಕರೆಕ್ಟಾಗಿ ಸಿಸ್ಟಮ್ ಆಗಿರೋದು, 94% ಜನರ ಕರಳು ಯದ್ವಾ ತದ್ವಾ ಆಗ್ಬಿಟ್ಟಿದೆ. ಅದಕ್ಕೆ ಹೇಳ್ತಾರೆ ಡಾಕ್ಟರ್ಗಳು, ನಿಮ್ಮ ಎಲ್ಲಾ ಕಾಯಿಲೆಗಳಿಗೆ ಮೂಲ ಪ್ರೆಸೆಂಟ್ ಟಾಕ್ಸಿನ್. ಆ ಟಾಕ್ಸಿನ್ ಎಲ್ಲ ಏನಾಗಿದೆ, ಕರಳಲ್ಲಿ ಅಂಟ್ಕೊಂಡಿದೆ.
ನೀವೇನ್ ತಿಳ್ಕೊಳ್ತೀರಾ ಅಂತ ಹೇಳಿದ್ರೆ, ನಿಮ್ಮ ಮನೇಲೆಲ್ಲ ಮೊದಲೆಲ್ಲ ಇತ್ತು, ಈಗಿಲ್ಲ ಅದು ಸೌದೆ ಒಲೆ. ಈ ಬಸಿಲು ಮನೆಗೆಲ್ಲ ಸೌದೆ ಒಲೆ ಹಾಕ್ಬಿಟ್ಟು ಹೊಗೆ ಹೋಗ್ತಾ ಇರೋದು. ಆ ಹೊಗೆ ಹೋಗ್ತಾ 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 ಒಂದು 7 ವರ್ಷ 8 ವರ್ಷ ಆದಾಗ ಒಂದಿನ ನಿಂತೋಗೋದು. ಆಗ ನೀವ್ ಹೇಳ್ತೀರಿ, ನೆನ್ನೆ ಗಂಟನೂ ಚೆನ್ನಾಗಿತ್ತು, ಇವತ್ತು ಇದು ನಿಂತೋಯ್ತು ಅಂತೀರಿ. ಅದು ಯಾವಾಗಿಂದ ನಿಲ್ಲಕ್ ಶುರುವಾಯ್ತು ಅಂದ್ರೆ, ಫಸ್ಟ್ ದಿನ ಹೊಗೆ ಹಾಕಕ್ಕೆ ಶುರು ಮಾಡ್ದಲ್ಲೇ ನಿಲ್ಲಕ್ ಶುರುವಾಗಿದೆ. ಸ್ವಲ್ಪ ಸ್ವಲ್ಪ ಹೊಗೆ ಅಂಟಿ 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 ಅದು ನಿಂತೋಗಿ ಇವತ್ತು ನಿಂತೋಗಿದೆ ಅಷ್ಟೇ. ಹಾಗೆ ನಮ್ಮ ಕರುಳಿನಲ್ಲಿ ನಾವು LKG UKG ಇದ್ದಾಗ ತಿಂದಂತ ಪೆಪ್ಪರ್ ಮಿಠಾಯಿಯ ಕಲ್ಮಶ ಕರುಳಿನಲ್ಲಿ ಅಂಟ್ಕೊಂಡು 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 ಸೆಕೆಂಡ್ PUC ಬರುವಾಗ ಬ್ಲಾಕ್ ಆಯ್ತು. ಅವಾಗ ಹೇಳ್ತಾರೆ, ನಮ್ಮ ಮಗಿಗೆ ಹುಷಾರಿಲ್ಲ, ನಿನ್ನೆ ಗಂಟೆ ಟಗರ್ನಂಗಿದ್ದ, ಚೆನ್ನಾಗೇ ಇದ್ದ, ಇವತ್ತು ಹಿಂಗಾಗೋಗೈತೆ ಅಂತಾರೆ. ಈ ಕರುಳಿನಲ್ಲಿ ಅಂಟ್ಕೊಂಡಿರೋ ತೆಗಿಯಕ್ಕೆ ಒಂದೇ ಒಂದು ದಾರಿ ಏನಪ್ಪಾ ಅಂದ್ರೆ ಎನಿಮಾ. ನಮ್ಮ ಕರುಳನ್ನ ಕ್ಲೀನ್ ಮಾಡ್ಕೊಳ್ಳೋಕೆ ಬೇರೆ ಮಾರ್ಗನೇ ಇಲ್ಲ. ಮುಖ ತೊಳಿತೀವಿ, ಸ್ನಾನ ಮಾಡ್ತೀವಿ, ಎಲ್ಲಾ ಮೇಕಪ್ ಮಾಡ್ತೀವಿ. ಹೊಟ್ಟೆನ ಯಾರು ಕ್ಲೀನ್ ಮಾಡೋದು ಕೇಳಿದೀರಾ? ಯಾಕೆ ಮಾಡ್ಬೇಕು? ಕಣ್ಣು ಕಾಣಲ್ವೇ ಅದು? ಅದಕ್ಕೆ ಹೇಳ್ತಾರೆ, ನಿನ್ನ ಎಲ್ಲ ಆರೋಗ್ಯದ ಸಮಸ್ಯೆಗೆ ಮೂಲ ಕಾರಣ ಯಾವುದು? ಹೊಟ್ಟೆ. ಅದಕ್ಕೆ ಹೇಳುದು, ಎದೆಯ ಮುಂದೆ ಬಂದರೆ ಹೊಟ್ಟೆ ಖಂಡಿತವಾಗಿಯೂ ನೀ ಕೆಟ್ಟೆ ಅಂತ ಯೋಗ ಸೂತ್ರ ಹೇಳಿರೋದು, ನಾನಲ್ಲ. ಆಮೇಲೆ ನನ್ನೇ ನೋಡ್ಕೊಂಡು ಹೇಳಿದ್ರು ಅಂತ ಹೇಳ್ತಾರೆ ಕೆಲವರು. ಇದು ಹೇಗೆ ಇರ್ಬೇಕಂದ್ರೆ, ಕೈ ಇಟ್ಟರೆ ಸಲೀಸಾಗಿ ಎಕ್ಸ್ಪ್ರೆಸ್ ರೋಡ್ ಹೋಗ್ಬೇಕು. ಹಂಸ ಬರಬಾರ್ದು. ಹಂಸ ಬಂದ್ರೆ ಹೋಯ್ತು, ಹಂಸ ಬಂತು ಹೋಯ್ತು. ನೋಡಿ, ಇಲ್ಲಿ ಕೈ ಹಾಕಿದ್ರೆ ಇಲ್ಲಿ ಪ್ಯಾಂಟ್ ಕಟ್ಟೋ ಮೂಳೆ ಸಿಕ್ಕಬೇಕು. ನಮ್ಮ ದೇಹ ವಿ ಶೇಪ್ ಅಲ್ಲಿ ಇರ್ಬೇಕು. ವಿ ಏನೋ ಸ್ವಲ್ಪ ಎಡವಟ್ಟಾಗಿ ಯು ಆಗ್ಬೋದು, ಓ ಆಗ್ಬಾರ್ದು. ಆರೋಗ್ಯದ ಗುಟ್ಟು ನಿಮ್ಮ ಸೊಂಟದಲ್ಲಿರೋದು. ನಿಮ್ಮ ಬ್ಯಾಂಕ್ ಅಲ್ಲಿರೋ FD ಅನ್ನ ನೀವೇ ತಿನ್ಬೇಕಂದ್ರೆ ಈ FD ಅನ್ನ ಕಡಿಮೆ ಮಾಡ್ಬೇಕು. ಇಲ್ಲ ಈ FD ಅನ್ನ ಜಾಸ್ತಿ ಮಾಡಿದ್ರೆ ಬ್ಯಾಂಕ್ FD ಅನ್ನ ಡಾಕ್ಟರ್ ತಿಂತಾನೆ ಅಷ್ಟೇ. BP sugar ಬರೋದೇ ಇಲ್ಲಿಂದ. ನೋಡಿ, ಕೈ ಹಾಕಿದ್ರೆ ಮೂಳೆಯಲ್ಲಿ ಸಿಕ್ಬೇಕು. ಇದು ಎಷ್ಟು ಕಡಿಮೆ ಇರ್ತದೋ ಅಷ್ಟು ಗಾಡಿ ಪಿಕಪ್. ಮತ್ತೆ ಏಜ್ ಆಗ್ತಾ ಏಜ್ ಆಗ್ತಾ ವೆಯ್ಟ್ ಕಮ್ಮಿ ಆಗ್ತಾ ಬರ್ಬೇಕು. 70 ಆಯ್ತಾ 7 kg ಕಮ್ಮಿ ಮಾಡ್ಕೊಳ್ಳೋದು, 80 ಆಯ್ತಾ 8 kg ಕಮ್ಮಿ ಮಾಡೋದು, 90 ಆಯ್ತಾ 9 kg ಕಡಿಮೆ ಮಾಡ್ಬೇಕು. ದೇಹದ ತೂಕ ಎಷ್ಟು ಕಡಿಮೆ ಆಗ್ತದೋ ಅಷ್ಟು ಮೈಲೇಜು, ಒಳ್ಳೆ ಪಿಕಪ್. ದೇಹ ಯಾವಾಗ ವಿಪರೀತ ಜಾಸ್ತಿ ಆಯ್ತೋ ನಿಮ್ಮ ಹೈಟ್ ಅನ್ನ ವೆಯ್ಟ್ ಅನ್ನ ನೀವೇ ಮೆಜರ್ ಮಾಡ್ಕೊಳ್ಬೇಕು. ನಿಮ್ಮ ಹೈಟಿಗೆ ತಕ್ಕಷ್ಟೇ ವೆಯ್ಟ್ ಇರಬೇಕು. 1 kg ನೀವು ಜಾಸ್ತಿ ತೂಕ ಇದ್ರೆ ನಿಮ್ಮ ಮೋಟರು ಮನೇಲಿ ಕೃಷಿ ಮಾಡೋವಾಗ ಹೇಳ್ತೀರಲ್ಲ, 7 ಸ್ಟೇಜು, 8 ಸ್ಟೇಜು, 10 ಸ್ಟೇಜು ಅಂತ ಹೇಳ್ತೀರಲ್ವಾ, ಇದು ಜಾಸ್ತಿ ತೂಕ ಆದಷ್ಟು ಸ್ಟೇಜ್ ಜಾಸ್ತಿ ಆದಷ್ಟು ಇಂಜಿನ್ಗೆ ಹೊಡೆತ ಜಾಸ್ತಿ.
1 kg ತೂಕ ಜಾಸ್ತಿ ಆದ್ರೆ 7 ಕಿಲೋಮೀಟರ್ ಜಾಸ್ತಿ ತಗೊಳ್ಬೇಕು ಬ್ಲಡ್ ಅನ್ನ. 2 kgಗೆ 14 ಕಿಲೋಮೀಟರ್, 3ಕ್ಕೆ 21 ಕಿಲೋಮೀಟರ್. ಇಂಜಿನ್ ಏನಾಗ್ಬೇಕು? ಬಡ್ದು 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 ಒಂದಿನ ಟಸ್ ಆಗೋದು. ಅದಕ್ಕೆ ಯಾವಾಗಲೂ ಇದನ್ನ ಎನಿಮವನ್ನ ಮಾಡಬೇಕಾದ್ರೆ ಸರಳವಾಗಿ ತಿಳ್ಕೊಳ್ಳಿ. ಬೆಳಿಗ್ಗೆ ನಾಳೆನೆ ಪರೀಕ್ಷೆ ಆಗ್ಬಿಡ್ತದೆ. ಇಷ್ಟು ದಿನ ಫ್ರೆಶ್ ಆದ್ರೆ ಅಲ್ವಾ, ಫ್ರೆಶ್ ಆದ್ರೆ ಅಲ್ವಾ, ನಾಳೆ ಬೆಳಿಗ್ಗೆನೂ ಫ್ರೆಶ್ ಆಗ್ಬಿಡಿ, ಹೋಗ್ಲಿ. ಇದಕ್ಕೆ ಬೆಚ್ಚಗಿನ ನೀರು ನೋಡಿ, ಇದನ್ನ ಹೇಗೆ ಬೇಕಾದ್ರೆ ಬಿಚ್ಚಿ ನೀವು ಯಾವಾಗ ಬೇಕಾದ್ರೆ ಕ್ಲೀನ್ ಮಾಡ್ಕೋಬೋದು. ಇದನ್ನು ಮನೇಲಿ ಕ್ಲೀನ್ ಮಾಡ್ಕೋಬೇಕಾದ್ರೆ ಬಿಚ್ಚಿಬಿಟ್ಟು ಕ್ಲೀನ್ ಮಾಡ್ಕೊಳ್ಬೋದು. ಪುನಃ ನೀವು ಇದನ್ನ ಸೇರಿಸ್ಕೋಬೋದು, ಹಿಂಗೆ ಸೇರಿಸ್ಕೊಳ್ಳೋದು. ಇದಕ್ಕೆ ಬೆಚ್ಚಗಿನ ನೀರು, ಈ ನೀರು 3 ಹೇಳಿರೋದ್ರಿಂದ ಕನ್ಫ್ಯೂಸ್ ಮಾಡ್ಕೋಬೇಡಿ. ಜಲನೇತಿಗೆ ಬೆಚ್ಚಗಿನ ನೀರು, ಉಪ್ಪು. ಐಕಪ್ಗೆ ಬರೀ ಕುಡಿಯಲು ಯೋಗ್ಯವಾದ ನೀರು, ತಣ್ಣೀರು. ಇದಕ್ಕೆ ಬರೀ ಬೆಚ್ಚಗಿನ ನೀರು ಹಾಕ್ಬಿಟ್ಟು ಇದ್ರೊಳಗಡೆ ಇದನ್ನ ಸೇರಿಸ್ಕೊಳ್ಳೋದು. ಬೆಚ್ಚಗಿನ ನೀರನ್ನ ಹಾಕ್ಬಿಟ್ಟು ಇದನ್ನ ಯಾವ ಬಗ್ಗೆ ಬಿಚ್ಚಿ ಇದನ್ನ ಸೇರಿಸ್ಕೊಳ್ಳೋದು, ಹಿಂಗೆ ಸೇರಿಸ್ಕೊಳ್ಳೋದು. ಆಯ್ತಾ? ಫುಲ್ ಬೆಚ್ಚಗಿನ ನೀರನ್ನ ತುಂಬಿಸ್ಕೊಳ್ಳೋದು. ಇದ್ರದ್ದು ಚಾರ್ಟ್ ಇದೆ, ತುಂಬಾ ಕಡೆ ನೋಡಿರ್ತೀವಿ, ಅದು ಬೇರೆ ಬೇರೆ ತರ ಇದೆ, ಅದೆಲ್ಲ ಮಾಡಕ್ ಹೋಗ್ಬೇಡಿ. ಬೇರೆ ಬೇರೆ ಏನೇನೋ ಮೆಥಡ್ ಅಲ್ಲಿ ಹೇಳ್ತಾರೆ, ನೀವು ಹಂಗ್ ಮಾಡ್ಕೊಳ್ಳಿ ಹಿಂಗ್ ಮಾಡ್ಕೊಳ್ಳಿ. ಯಾಕೆಂದ್ರೆ ನಿಮ್ಮನ್ನ ಕನ್ಫ್ಯೂಸ್ ಮಾಡಿ ಇರ್ತಾರೆ ಜನ. ಈ ಡಾಕ್ಟರ್ಗಳು ಅಷ್ಟೇ, ಏನ್ರಿ ಸೆಲ್ಫ್ ಎನಿಮಾ ಮಾಡ್ಕೊಳ್ಳೋದು ಒಳ್ಳೇದಲ್ಲ, ನಮ್ಮ ಆಯಾ ಮಾತ್ರ ಬಂದು 5,000 ರೂಪಾಯಿ ಕೊಟ್ಟು ಮಾಡಿಸ್ಕೊಂಡ್ರೆ ಅದು ಹೆಲ್ದಿ. ನಮ್ಮ IAS KASನವರ ಶಿಕ್ಷಣ ಎಲ್ಲಿ ಗಂಟ ಹೋಗ್ಬಿಟ್ಟಿದೆ ಅಂದ್ರೆ ಬಹಳ ನೋವಿಂದ ಹೇಳ್ತಾ ಇದ್ದೀನಿ ನಾನು. ಅನ್ನೋ ಒಂದು 2 ವರ್ಷದಿಂದ ಯಾವುದೋ ಒಂದು IAS ಆಫೀಸರ್ಸ್ಗಳ ಕ್ಲಾಸ್ಗೆ ಹೋದಾಗ ನಮ್ಮ ಶಿಕ್ಷಣ ಯಾವ ಮಟ್ಟಕ್ಕೆ ಬಂದಿದೆ ಅಂದ್ರೆ, ಮೊಳಕೆ ಬಂದ ಕಾಳು ಬೆಳಿಗ್ಗೆ ಕೊಟ್ಟವಲ್ಲ ನಿಮಗೆ ತಿನ್ನಕ್ಕೆ ಕೊಟ್ಟವಲ್ಲ, ಇದಕ್ಕೆ ಏನೇನ್ ಮಾಡಬೇಕು, ಹೆಂಗೆ ಇದು ಮೊಳಕೆ ಬರ್ತದೆ ಅಂತ. ಒಂದು ಜಿಲ್ಲೆಯ ಅಧಿಕಾರಿ ಆಗ್ಬೇಕಾಗಿರೋ ಒಬ್ಬ ಜಿಲ್ಲಾಧಿಕಾರಿ IAS ಪರೀಕ್ಷೆಯನ್ನ ಬರೆದು ರ್ಯಾಂಕು ಗೋಲ್ಡ್ ಮೆಡಲ್ ತಗೊಂಡಿರೋನಿಗೆ ಈ ಕಾಳನ್ನ ಮೊಳಕೆ ಬರೋದು ನೀರ್ಗಾಕಿ ತೆಗೆದು ಒಳಗಡೆ ಇಟ್ಬಿಟ್ರೆ ಮರುದಿನಕ್ಕೆ ಮೊಳಕೆ ಬರ್ತದೆ. ಆಯ್ತಾ? ಇಷ್ಟು ಜ್ಞಾನ ಎಲ್ಲಿ ಹೋಗಿದೆ ಅಂದ್ರೆ ಆರೋಗ್ಯದ ಬಗ್ಗೆ ತುಂಬಾ ಜನರಿಗೆ ಇದು ವಿಚಾರಣೆ ಗೊತ್ತಿಲ್ಲ. ಟಾಯ್ಲೆಟ್ಗೆ ಹೋಗ್ಬಿಡಿ, ಕ್ಲೀನಾಗಿ ಹೋಗ್ಬಿಟ್ಟು ಈ ತರನೇ ಇಟ್ಕೊಳ್ಳಿ. ನಾನು ಹೇಳೋದು ಈ ಥರನೇ, ಇದು ಭಾಳ ಈಸಿಯೆಸ್ಟ್ ಮೆಥಡ್ ಇದು. ಈ ತರ ಎನಿಮಾದ ಸಿಸ್ಟಮ್ ಯಾರು ನಿಮಗೆ ಎಲ್ಲೂ ಹೇಳ್ಕೊಡೋಕ್ಕಾಗಲ್ಲ, ಅದಕ್ಕೆ ಚಾರ್ಟು ಇಲ್ಲ. ಇದು ಎತ್ತರಿಗೆ ಬೆದರಿಗೆ ಎದುರಿಗೆ ಹೇಳ್ಕೊಡೋಂಥ ಚಾರ್ಟ್ ಇದು. ಸ್ವಲ್ಪ ಪ್ಲೇಟಲ್ಲಿ ಹರಳೆಣ್ಣೆ ಹಾಕೊಳ್ಳಿ, ಒಂದು ಪ್ಲೇಟ್ ತಗೊಳ್ಳಿ. ನಿಮ್ಮ ಹರಳೆಣ್ಣೆ ಇದೆಯಲ್ಲ, ಔಡಲ ಎಣ್ಣೆ ಇದೆಯಲ್ಲ, ಔಡಲ ಎಣ್ಣೆನ ನಿಮ್ಮ ಬಾತ್ರೂಮ್ನಲ್ಲಿ ಟಾಯ್ಲೆಟ್ಗೆ ಹೋಗ್ಬಿಡಿ ಕ್ಲೀನಾಗಿ. ನಾಳೆ ಬೆಳಿಗ್ಗೆನೆ ಇದು ಪ್ರಯೋಗ ಆಗ್ಬಿಡ್ಬೇಕು. ಸ್ವಲ್ಪ ಹರಳೆಣ್ಣೆ ತಗೊಳ್ಳೋದು, ಹರಳೆಣ್ಣೆನ ಸ್ವಲ್ಪ ಇಲ್ಲಿಗೆ ಹಾಕೊಳ್ಳಿ. ಈ ಹರಳೆಣ್ಣೆನ ಹಿಂಗೆ ತಗೊಂಡು ಮೆಲ್ಲಗೆ ಬೆರಳಲ್ಲಿ ಹೀಗೆಲ್ಲ ಉಜ್ಜಿಕೊಳ್ಳಿ ಕ್ಲೀನಾಗಿ.
ಈಗೆಲ್ಲ ಇಲ್ಲೆಲ್ಲ ಈ ನೀಡಲ್ಲಿ ಇದೆಯಲ್ಲ, ಇದಕ್ಕೆಲ್ಲ ಇಲ್ಲಿ ಗಂಟೆ ಇಲ್ಲಿ ಉಜ್ಕೊಳ್ಳಿ, ಹಿಂಗೆ ತಗೊಳ್ಳಿ, ಕ್ಲೀನಾಗಿ ಉಜ್ಕೊಳ್ಳಿ. ಇದಕ್ಕೆಲ್ಲ ಫುಲ್ಲು ಎಣ್ಣೆ ಹಚ್ಕೊಳ್ಳಿ. ಆಮೇಲೆ ಸ್ವಲ್ಪ ಎಣ್ಣೆನ ಹಿಂಗೆ ತಗೊಳ್ಳಿ, ಗುದದ್ವಾರಕ್ಕೆ ಹಿಂಗೆ ಬಗ್ಗಿ ಸ್ವಲ್ಪ ಇಲ್ಲಿ ಟಚ್ ಮಾಡಿ, ಆಮೇಲೆ ನಿಂತ್ಕೊಳ್ಳಿ. ಇದನ್ನ ಹಿಂಗೆ ಬಿಡಿ, ಚೊಯ್ ಅಂತದೆ, ಇದನ್ನ ಡೌನ್ ಮಾಡಿ. ಆಮೇಲೆ ಇಲ್ಲಿ ಗಂಟ ಈ ನೀಡಲ್ ಇಲ್ಲಿ ಗಂಟ ನಿಧಾನವಾಗಿ ಇದನ್ನ ಡೌನ್ ಮಾಡಿಕೊಂಡು ಇಲ್ಲಿ ಗುದದ್ವಾರದ ಒಳಗಡೆ ಮೆಲ್ಲಿಗೆ ನೀಡಲ್ ಫುಲ್ ಹೋಗೋ ಥರ ಸೇರಿಸ್ಕೊಳ್ಳಿ. ಸೇರಿಸ್ಕೊಂಡಾದ್ಮೇಲೆ ಇದನ್ನ ಹಿಂಗೆ ಮೇಲೆ ಎತ್ಕೊಳ್ಳಿ. 1-1.5 ನಿಮಿಷದಲ್ಲಿ ನೀರು ಖಾಲಿ ಆಗ್ಬಿಡುತ್ತೆ. ಇಲ್ಲಿ ಬರುತ್ತೆ. ಇಲ್ಲಿ ಯಾರಾದ್ರೂ ಹಾಸ್ಪಿಟಲ್ ಪೇಷಂಟ್ಗೆ ಡ್ರಿಪ್ ಹಾಕೋ ಜಾಗ ಕೂತಿದ್ದೀರಲ್ವಾ, ನರ್ಸಮ್ಮ ಹೇಳ್ತಾರೆ ಇಲ್ಲಿಗೆ ಬಂದಾಗ ಹೇಳು ನನಗೆ ಅಂತ, ಹೌದಾ? ಹೀಗಾಗಿ 1-1.5 ನಿಮಿಷ ಇಲ್ಲಿಗೆ ಬಂದು ಇಲ್ಲಿ ಖಾಲಿ ಆಗುತ್ತೆ, ಫುಲ್ ಖಾಲಿ ಆಗ್ಬಿಡುತ್ತೆ. ಆಮೇಲೆ ಮೆಲ್ಲಗೆ ಹಿಂಗೆ ಬಗ್ಗಿ ಇದನ್ನ ಹಿಂಗೆ ತೆಗೆದು ಅಲ್ಲಿ ಪಕ್ಕದಲ್ಲಿ ಇಟ್ಕೊಂಬಿಡಿ. ಒಂದು 2 ನಿಮಿಷ 3 ನಿಮಿಷ ಸ್ವಲ್ಪ ಅಲ್ಲೇ ಅಡ್ಡಾಡಿ, ಅರ್ಜೆಂಟ್ ಆಗುತ್ತೆ, ಹೋಗಬೇಡಿ. ಒಂದು 7 ನಿಮಿಷದವರೆಗೂ ತಡೀರಿ, ಬಾತ್ರೂಮ್ ಖಾಲಿ ಇರಲಿ, ಹೋಗಿ ಕೂತ್ಕೊಳ್ಳಿ. ಮೊದಲು ಹೋಗಿತ್ತಲ್ಲ ಅದ್ರ 3 ಪಾಲು ಹೋಗ್ತದೆ. ಅದ್ರದ್ದು ಸ್ಮೆಲ್ಲು ನಾವು ಚಿಕ್ಕ ಮಕ್ಕಳಾಗಿದ್ದಾಗ ಕೆಂಗೇರಿಗೆ ಹೋದಾಗ ಬೆಂಗಳೂರು ಹತ್ರಕ್ಕೆ ಬಂತು ಅಂತ ಲೆಕ್ಕ, ಗಮ್ಮನದು, ಓ ಬೆಂಗಳೂರು ಬಂತು ನಮ್ಗೆ ಅಂತ. ಅದಕ್ಕಿಂತಾನು ಡರ್ಟಿ ಸ್ಮೆಲ್ಲು, ಅದ್ರ ಕಲರು ಈ ತಾರು ಇರ್ತದಲ್ಲ ತಾರು, ಅಪ್ಪ ಇದನ್ನ ಇಷ್ಟು ದಿನ ನಾನು ಹೊತ್ಕೊಂಡು ತಿರುಗ್ತಾ ಇದ್ನ. ಮತ್ತೆ ದೇಹ ಅಷ್ಟು ಲೈಟ್ ವೈಟ್ ಆಗ್ಬಿಡುತ್ತೆ. ಇದನ್ನ ಒಂದು 5 ದಿನ ಮಾಡಿ ನೋಡಿ, ನಿಮ್ಮ ಹೊಟ್ಟೆ ಗಿಟ್ಟೆ ಎಲ್ಲ ಕ್ಲೀನ್ ಆಗ್ತದೆ. ನೀವು BPಗೆ, ಶುಗರ್ಗೆ, ಅದಕ್ಕೆ ಇದಕ್ಕೆ ತಗೊಂಡಿದ್ದ ಮಾತ್ರೆ, ಆಮೇಲೆ ಪೆಪ್ಸಿಸೈಡು, ಆಮೇಲೆ ಟೇಸ್ಟಿಂಗ್ ಪೌಡ್ರು ಎಲ್ಲ ಹಾಕಿರುವಂಥ ವಿಷ ಎಲ್ಲ ಹೊಟ್ಟೆ ಒಳಗೆ ಸ್ಟಾಕ್ ಇದೆ, ಹೊರಗಡೆ ಹೋಗಿಲ್ಲ ಅದು. ಅದೆಲ್ಲವೂ ಏನ್ ಮಾಡ್ತಂತ ಹೇಳಿದ್ರೆ, ಈ ಅವಕಾಶದಲ್ಲಿ ಆ ನೀರು ಹೋಗೋ ಸ್ಪೀಡ್ ಆಗಿರುತ್ತೆ ಅಂತ ಹೇಳಿದ್ರೆ, ನೀವು ಕಾರು ಜೀಪು ತೊಳೆಯಕ್ಕೆ ಇನ್ನ ಯೂಸ್ ಮಾಡ್ತೀರಲ್ಲ, ಛೈ ಅಂತ ಹೊಡಿತಲ್ಲ, ಅದು ಅವಕಾಶದಲ್ಲಿ ಅದಕ್ಕೆ ವೇಗ ಜಾಸ್ತಿ. ನಾವು ಇಲ್ಲಿ ಬಿಟ್ಟಾಗ ನೀರು ಕಮ್ಮಿ ಕಾಣಿಸ್ತದೆ ನಿಮ್ಗೆ, ಬಟ್ ಅವಕಾಶದಲ್ಲಿ 100 ಕಿಲೋಮೀಟರ್ಗಿಂತನೂ ಸ್ಪೀಡ್ ಜಾಸ್ತಿ ಇದ್ದಾಗ ಕಲ್ಲ ಮೇಲೆ LKG ಇದ್ದಾಗ ಅಂಟ್ಕೊಂಡಿದ್ದ ಕಲ್ಲನ್ನ ಹೊಡೆದು ಹೊಡಿತದೆ, ಚೆಕ್ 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 ಅಂತ ಹೊಡಿತದೆ, ಹೊಡೆದು ಎಲ್ಲ ಕಲ್ಮಶ ಹೊರಗಡೆ ಬರ್ತದೆ. ಈಗ ಒಂದು 5 ದಿನ ಮಾಡ್ಕೊಳ್ಳಿ, ಹೊಟ್ಟೆಲ್ಲ ಫುಲ್ ಕ್ಲೀನ್ ಆಗ್ಬಿಡ್ತದೆ. ಆಮೇಲೆ ವಾರದಲ್ಲಿ ಒಂದು ದಿನ ಅಭ್ಯಾಸ ಇಟ್ಕೊಳ್ಳಿ. ಆಮೇಲೆ ಒಂದು 6 ತಿಂಗಳಾದ್ಮೇಲೆ 15 ದಿನಕ್ಕೆ ಒಂದಿನ ಅಭ್ಯಾಸ ಮಾಡಿ. ಆಮೇಲೆ ಯಾವಾಗಲೂ ಒಂದ್ಸಲ ಜ್ವರ ಬಂತು ಅಂದ್ರೆ ಆ ಜ್ವರ ಬಂದಿದ್ದ ದಿನ ಇದನ್ನ ಮಾಡ್ಕೊಳ್ಳಿ, ಬಹಳ ಮಜಾ ಇರ್ತದೆ, ಕ್ಲೀನ್ ಆಗ್ತದೆ. ಇದು ಒಂದೇ ದಾರಿ. ಇದು ಬಿಟ್ಬಿಟ್ಟು ಡಾಕ್ಟರ್ ಹತ್ರ ಹೋಗಿ ಅಲ್ಲಿ ಕಾಯಿಲೆದ ಹತ್ರ ನಿಂತ್ಕೊಂಡು ಕ್ಯೂ ನಿಂತ್ಕೊಂಡು, ಇದೆಲ್ಲ ನಾನು ಇಲ್ಲಿ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇದನ್ನ ಅನುಸರಿಸಿದ್ರೆ ಇದು ನಿಮಗೆ, ಇಲ್ದ್ರೆ ಇದು ಯಾರಿಗೂ ಅಲ್ಲ.